ಹಾಳಾಯಿತು. ಅದಕ್ಕೆ ಅವೇ ಇದಕ್ಕೆ ನನ್ನ ಮೊಮ್ಮಕ್ಕಳಿಗೆ ನಾವು ಮಾಡಿಸಿದ್ದು.
ಸೇಮ್ ಅದೇ ಮಾದರಿಯಲ್ಲಿ ಮಾಡ್ಸಿದ್ದೀರಾ?
ಅದೇ ಮಾದರಿಯಲ್ಲಿ ಮಾಡಿಸಿದೆ.
ಓಕೆ ಓಕೆ ಸೊ ಈಗಲೂ
ಗಾಳಿಗೆಲ್ಲ ಕೂತ್ಕೊಳ್ಳಿಕ್ಕೆ ಇಲ್ಲಿ ಕೂತ್ಕೊಂಡ್ರೆ ಎಲ್ಲ ಅಲ್ಲಿ ತನಕ ಕಾಣ್ತದೆ. ಅದೆಲ್ಲ ನಮ್ಮದೇ ಆಚೆ ಜಾಗೆ, ಅದೆಲ್ಲ ಕಾಣ್ತದೆ.
ಹಾಂ ಹಾಂ
ಹೀಗೆ ಎತ್ತಿ ನಾವು ಇಡಬೇಕಿತ್ತು.
ಇಡಬೇಕಿತ್ತು,
ಈಗ ಅದೇ ಆಲ್ಟ್ರೇಷನ್ ಮಾಡುವಾಗ ಅದನ್ನೆಲ್ಲ ತೆಗೆದು ಈಗ ಇಲ್ಲಿ ಹೀಗೆ ಬಿಜಾಗ್ರೆ ಅಂತ ಹೇಳಿ ಮಾಡಿದ್ದಾರೆ.
ಹ್ಞೂ ಮಾಡಿದ್ದಾರೆ.
ಇಲ್ಲಿಂದ ಆ ತಲೆಯ ತನಕ ಸಹ ಒಂದೇ ರೂಮ್ ಅಂತೇಳಿ ನಮ್ಮ ದೇವರು.
ಹ್ಞೂ ಹ್ಞೂ
ಅದು ಈ ಮನೆಗೆ ಅದೇ ದೇವರನ್ನು ಇಡಬೇಕು ಅಂತೇಳಿ ನಮ್ಮ ಸ್ವಾಮೀಜಿ ಹೇಳಿದ್ರು.
ಹ್ಞೂ
ಮೊಮ್ಮಕ್ಕಳಿಗೆ ಇದನ್ನೆಲ್ಲ ನೋಡಿರುವುದಿಲ್ಲ, ಅದನ್ನೆಲ್ಲ ಈಗ ನೋಡ್ಲಿಕ್ಕೆ ಎಲ್ಲ ಇಟ್ಟು ಬಿಟ್ಟಿದ್ದೇನೆ.
ಹೌದೌದು.
ಆಮೇಲೆ ಅದ್ರದ್ದು ನೋಡಿ ಎಲ್ಲ ಹಗ್ಗಗಳು ಹಗ್ಗಗಳೆಲ್ಲ ಉಂಟು.
ಹಾಂ ಹಾಂ
ಇದು ಬೆತ್ತ, ಕೋಣ ಓಡಿಸುವ ಬೆತ್ತ.
ಕೋಣ ಹೊಡಿಲಿಕ್ಕೆ, ಕೋಣ ಕೋಣ ಹೊಡಿಸುವಂತ. ಹಾಂ ಹಾಂ
ಹೌದು.
ಇದು ನಮ್ಮ ಈಗ ರೀಸೆಂಟ್ ಮಾಡಿದ್ದು. ಇದೇ ಥರದ್ದು ನಮ್ಮ ತಂದೆ ಮಲಗಿದಂಥ ಒಂದು ಇದಿತ್ತು ತೊಟ್ಟಿಲು, ಅದೆಲ್ಲ ಹಾಳಾಯಿತು.
ತೊಟ್ಟಿಲು.
ಅದಕ್ಕೆ ಅವೇ ಇದಕ್ಕೆ ನನ್ನ ಮೊಮ್ಮಕ್ಕಳಿಗೆ ನಾವು ಮಾಡಿಸಿದ್ದು.
ಸೇಮ್ ಅದೇ ಮಾದರಿಯಲ್ಲಿ ಮಾಡ್ಸಿದ್ದೀರಾ?
ಅದೇ ಮಾದರಿಯಲ್ಲಿ ಮಾಡಿಸಿದೆ.
ಓಕೆ ಓಕೆ ಸೊ ಈಗಲೂ ಕೂಡ ತೊಟ್ಲು ಉಪಯೋಗಿಸ್ಬೋದು.
ಉಪಯೋಗಿಸ್ತೇನೆ.
ಹ್ಞೂ ಹ್ಞೂ
ಇದು ಕಲೆಮಿ ಅಂತ ಹೇಳ್ತಾರೆ.
ಹಾಂ ಹಾಂ
ಇದು ಓಪನ್ ಮಾಡಲಿ, ಇದು ಎತ್ತರ ಇತ್ತು ತುಂಬ.
ಹಾಂ
ಅದನ್ನು ಮತ್ತೆ ನಾನು ಕಟ್ ಮಾಡಿಸಿ ಮುಂಚಿನದ್ದು. ಇದರ ಅಡಿಯಲ್ಲೆಲ್ಲ ಇದು ಇಡ್ಬೋದು ನೋಡಿ, ಬಾಕ್ಸ್, ಇದು ದೊಡ್ಡ ಬಾಕ್ಸ್ ಇದರಲ್ಲಿ.
ಹಾಂ ಬಾಕ್ಸ್ ಥರ ಮಾಡಿದ್ದೀರಾ? ಹಾಂ ಹಾಂ
ಮುಂಚೆ ಎಲ್ಲ ಇದು ಎಲ್ಲ ಸ್ಟಾಕ್ ಇಡುವಂಥದ್ದು, ದೇವರ ಎಲ್ಲ ಇದು ಪತಾಕೆ ಗಿತಾಕೆ ಎಲ್ಲ. ಇದು ಎತ್ತರ ಇತ್ತು ತುಂಬ, ಅದನ್ನು ಕಟ್ ಮಾಡಿ ಈಗ ಇದು ನೆನಪಿಗೆ ಇಟ್ಟದ್ದು.
ಮನೆಯ ಎಡಭಾಗದಲ್ಲಿ ಉಪ್ಪರಿಗೆ ಇದೆ, ಬನ್ನಿ ಹೋಗುವ.
ಹಾಂ ಹಾಂ
ಇದು ಮೊದ್ಲು ಇರ್ಲಿಲ್ಲ,
ಮೊದಲು ಇರಲಿಲ್ಲ ಇದು.
ಇದೀಗ ಹ್ಯಾಂಡಲ್ ಮಾಡಿದ್ದು ಹಿಡ್ಕೊಂಡು ಹೋಗ್ಲಿಕ್ಕೆ.
ಸೊ ಹಾಗೆ ಮೊದಲು ಹೇಗೆ ಹತ್ತಾ ಇದ್ರು ಗೊತ್ತಿಲ್ಲ, ಹಿಂದಿನವರು ಹೇಗೆ ಹತ್ತಿದ್ರು ಗೊತ್ತಿಲ್ಲ, ಇದು
ಹಿಂದಿನವರು ಹೀಗೆ ಹತ್ತಿಕೊಂಡು ಹೋಗ್ತಿದ್ದದ್ದು, ಹಿಂದಿನವರಿಗೆ ಹತ್ಲಿಕ್ಕೆ ಇದಿರ್ಲಿಲ್ಲ.
ಹೆಂಗ್ ಗ್ರಿಪ್ ಮಾಡೇ ಇರಲಿಲ್ಲ.
ಇಲ್ಲ, ಇದು ನನ್ನ ಮಗನ ಮದುವೆ ಆಗಿದಲ್ಲ, ಆಲ್ಟ್ರೇಷನ್ ಮಾಡುವಾಗ ಇದು ಮಾಡಿದ್ದು.
ಬಟ್ ಎಷ್ಟು ಶಕ್ತಿವಂತರಿದ್ರು ಅವರೆಲ್ಲ.
ಅದು ಮರದ್ದೇ ಆಗ್ಬೇಕು ಅಂತ ಹೇಳಿದ್ದು, ಮೊದ್ಲಿನ ಟೈಪೇ ಆಗ್ಬೇಕು. ಈಗ ಸ್ಟೀಲ್ ಇದ್ದಾದ್ರೆ ಅದು ಈಗ ಆಗ್ತದಲ್ಲ.
ಬಟ್ ಒಂದೇ ಉದ್ದ, ಒಂದೇ ಮರ ಇದು, ಉದ್ದ ಫುಲ್ಲು.
ಒಂದೇ ಮರ, ಒಂದೇ ಮರ. ಮತ್ತೆ ಈ ಸ್ಟೆಪ್ಪಿಗೆ ಮೊದಲು ಮರದ್ದಿತ್ತು, ಅದು ಮರದ್ದನ್ನೆಲ್ಲ ತೆಗ್ದು ಈಗ ಸಿಮೆಂಟ್ ಇದು ಮಾಡಿ.
ಹಾಂ ಹಾಂ ಅಲ್ಲ, ಮೊದಲು ಮರದ ಇತ್ತು ಇದು.
ಇಲ್ಲಿ ಮರದ್ದಿತ್ತು,
ಹಾಂ ಹಾಂ ಸೊ ಇವು ಆಮೇಲೆ ಸಿಮೆಂಟ್ ಮಾಡಿದ್ರೆ,
ಆಮೇಲೆ ಸಿಮೆಂಟ್ ಮಾಡಿದ್ದು.
ಸಿಮೆಂಟ್ ಮಾಡಿದ್ರೆ.
ಹೌದು. ಇಲ್ಲಿ ಎಂಟ್ರಿ ಆದ ಕೂಡಲೇ ಈ ಕಡೆ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ.
ಸೊ ಮೊದಲೆಲ್ಲ ಹಳೆ ಟೈಪಲ್ಲ ಇತ್ತ ಮನೆ ಇಲ್ಲಿ?
ಇದೆಲ್ಲ ಹಳೆ ಟೈಪು.
ಹಾಂ,
ಇದಕ್ಕೆಲ್ಲ ಮಣ್ಣಿನ ನೆಲ ಇತ್ತು, ಎಲ್ಲ ಫುಲ್ಲು ಮಣ್ಣಿದೆ ನೆಲ.
ಮೊದಲಿತ್ತು,
ಅದನ್ನು ಈಗ ಎಲ್ಲ ನನ್ನ ಮಗನ ಮದುವೆ ಆಗುವಾಗ ಆಲ್ಟ್ರೇಷನ್ ಮಾಡಿದ್ದು. ಮತ್ತೆ ಗೋಡೆ ಎಲ್ಲ ಸಿಮೆಂಟ್ ಇದ್ದು ಈಗ ಕೊಟ್ಟದ್ದು. ಮೊದಲೆಲ್ಲ ಮಣ್ಣಿನ ಇದೇ ಇತ್ತು, ಸಾರಣೆ ಇತ್ತು.
ಮಣ್ಣಿಂದ ಇತ್ತು. ಸೊ ಇವಾಗ ಜಸ್ಟ್ ಬೆಡ್ರೂಮ್ ಆಗಿ ಯೂಸ್ ಮಾಡ್ತಾ ಇದ್ದೀರಾ ಇದನ್ನ?
ಈಗ ಇದು ಈಗ ಬೆಡ್ರೂಮ್.
ಹ್ಞೂ ಹ್ಞೂ
ನೋಡಿ, ಇದು ನಾವು ಮಣ್ಣಿದ್ದೇ ಉಂಟು ನೆಲ,
ಅದೇ ಮಣ್ಣ ಇದು.
ಇದು ಮಣ್ಣಿದ್ದೇ ನೆಲ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ನನ್ನ ಮೈದುನನಿಗೆ ಮದುವೆ ಆಗುವಾಗ ಎಲ್ಲ ಅದು ಎಲ್ಲ ಇದಾಗಿತ್ತು, ಹಾಳಾಗಿತ್ತು.
ಚೇಂಜ್ ಮಾಡಲಿಲ್ಲ.
ಅದನ್ನೆಲ್ಲ ತೆಗೆದು ಆಮೇಲೆ ನಮ್ಮ ಬೈಲಿನ ಹೆಂಗಸರೆಲ್ಲ ಬಂದು ಮಣ್ಣು ಹಾಕಿ ಅದನ್ನು ಅರಿಯುದು.
ಹ್ಮ್
ಅದೀಗ ನೋಡಿ ಸಿಮೆಂಟಿನ ಹಾಗೆ ಕಾಣ್ತದೆ, ಮಣ್ಣಿದ್ದೇ ನೆಲ.
ಹ್ಮ್ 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 ಮಣ್ಣಿನ ನೆಲ
ಈಗ ನೆಲಕ್ಕೆ ಅದು ನಾವು ಹೀಗೆ ಮೋಪಲ್ಲಿ ಒರೆಸ್ಲಿಕ್ಕೆ ಆಗ್ತದೆ.
ಒರೆಸ್ಬೋದು ಒರೆಸ್ಬೋದು. ಹಾಂ
ಹೌದು. ಇದೊಂದು ಇಲ್ಲಿ ಕಡಕಟ್ಟು ಅಂತ ಗ್ಲಾಸ್ ಹೌಸಿನ ಹಾಗೆ.
ಹಾಂ
ಇಲ್ಲಿ ಎಲ್ಲ ಬಾಗಿಲು ತೆಗೆದ್ರೆ ಇಲ್ಲಿ ಗಾಳಿಗೆಲ್ಲ ಕೂತ್ಕೊಳ್ಳಿಕ್ಕೆ, ಇಲ್ಲಿ ಕೂತ್ಕೊಂಡ್ರೆ ಎಲ್ಲ ಅಲ್ಲಿ ತನಕ ಕಾಣ್ತದೆ. ಅದೆಲ್ಲ ನಮ್ಮದೇ ಆಚೆ ಜಾಗೆ, ಅದೆಲ್ಲ ಕಾಣ್ತದೆ.
ಹಾಂ ಹಾಂ
ಗಾಳಿಗೆ ಎಲ್ಲ ಬಂದು ಮೇಲೆ ಕೂತ್ಕೊಳ್ಳಿಕ್ಕೆ ಎಲ್ಲ ಆರಾಮ. ಇದು ನೋಡಿ, ಆಗ ಆ ಟೈಮಲ್ಲಿ ಇದನ್ನು ಹಾಕಿದ್ದಾರೆ. ಇದು ಅದು ನಮ್ಮ ಬಸ್ತಿ ಕಟ್ಟುವಾಗ ಅಲ್ಲಿ ಕೂಡ ಇದೇ ಹಾಕಿದ್ರು,
ನೆಲಕ್ಕೆ ಹಾಕಿದ್ರೆ. ಹಾಂ ಹಾಂ ಹ್ಞೂ ಹ್ಞೂ ನೆಲ ಹಾಕಿದ್ರು.
ನೆಲ ಇದನ್ನೇ ಹಾಕಿದ್ರು. ಹಾಗೆ ಇದಕ್ಕೆ ಒಂದು ಆಗವೇ ಹಾಕಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಆಯ್ತು, 1925ರಲ್ಲಿ ಇದು ಇನಾಗ್ರೇಷನ್ ಆದದ್ದು ಮನೆ. ಇದೀಗ 2025 ಅಲ್ಲ, 100 ವರ್ಷ, 100 ವರ್ಷ.
2 ವರ್ಷ ಆಯಿತು.
ಒಂದು ರೂಮ್ ಇದೆ, ಅದು ನಮ್ಮ ಕೆಳಗೆ ಭೂತದ ಇದು ಉಂಟಲ್ಲ, ಗುಡಿ ಉಂಟಲ್ಲ ಕೆಳಗಿದ್ದು, ಅದರ ಮೇಲಿನ ಒಂದು ರೂಮು.
ಹಾಂ
ಇದು ಹಿನೆ ಅಂತೇಳಿ.
ಹಾಂ
ಇಲ್ಲಿ ಹಿನೆ, ಅಡಿಗೆ ಕೋಣೆ, ಮಾಳಿಗೆ, ದೇವರ ಕೋಣೆ ಎಲ್ಲ ಒಳಗಡೆ
ದೇವರ ಕೋಣೆ.
ಒಳಗಡೆ ಇರುತ್ತೆ.
ಒಳಗಡೆ.
ಓಕೆ, ಹೋಗುವ ನೋಡೋಣ.
ಇದು ಬಾಗಿಲು, ಇದು ಬಾಗಿಲು. ಮೊದಲು ಮೊಳೆಕುತ್ತಿ ಬಾಗಿಲು ಅಂತ ಹೇಳಿತ್ತು, ಮೊಳೆಕುತ್ತಿ ಬಾಗಿಲು ಅಂತ. ಈಗ ಅದನ್ನು ಆಲ್ಟ್ರೇಷನ್ ಮಾಡಿ ಇಲ್ಲಿಗೆ ಈಗ ಬಿಜಾಗ್ರೆ ಅಂತೇಳಿ ಹಾಕಿದ್ದೇವೆ.
ಹಾಂ ಹ್ಞೂ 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 ಓಕೆ. ಮೊದಲು ಮರದೇ ಇತ್ತಲ್ಲ ಅದು?
ಎಲ್ಲ ಮರದ್ದೇ ಮರದ್ದೇ, ಇದು ಹೀಗೇನೆ ಇತ್ತು.
ಮರದೇ ಇತ್ತು. ಹಾಂ, ಮರದೇ. ಹಾಂ
ಆದ್ರೆ ಈಗ ಎಲ್ಲ ಅದನ್ನು ಬಿಜಾಗ್ರೆ ಅಂತ ಹೇಳಿದ್ರೆ ಅದು ಜಗ್ಗುತ್ತಿತ್ತು ಕೆಳಗೆ, ಜಗ್ಗಿದ್ರೆ ಪುನಃ ಹೀಗೆ ಎತ್ತಿ ನಾವು ಇಡಬೇಕಿತ್ತು.
ಹ್ಞೂ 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 ಇಡಬೇಕಿತ್ತು.
ಈಗ ಅದೇ ಆಲ್ಟ್ರೇಷನ್ ಮಾಡುವಾಗ ಅದನ್ನೆಲ್ಲ ತೆಗೆದು ಈಗ ಇಲ್ಲಿ ಹೀಗೆ ಬಿಜಾಗ್ರೆ ಅಂತ ಹೇಳಿ ಮಾಡಿದ್ದೇವೆ.
ಮಾಡಿದರೆ.
ನೋಡಿ ಇಲ್ಲಿ ಹಾಕಿದ್ರೆ ಬಾಗಿಲು ಹಾಕಿ, ಇದು ನೋಡಿ ಇಲ್ಲಿ ಇದು ಉಂಟು. ಆಮೇಲೆ ನೋಡಿ ಕಬ್ಬಿಣದ್ದು,
ಹಾಂ ಹಾಂ
ಇದು ಜಾಸ್ತಿ ರಕ್ಷಣೆಗೆ, ಇದು
ಹಾಂ ತುಂಬ ಸ್ಟ್ರಾಂಗ್ ಆಗಿ ಬಾಗಿಲಾಗ್ತಾ ಇತ್ತು. ಹಾಂ
ಸ್ಟ್ರಾಂಗಿಗೆ ಕಬ್ಬಿಣದ್ದೇ. ಅದು ಮೊದಲಿಂದ ಸಹ ಇತ್ತು.
ಆಮೇಲೆ ಈ ಕಿಟಕಿಗಳೆಲ್ಲ ಮೊಳಕುತ್ತಿದ್ದೇ ಇತ್ತು, ಕಿಟಕಿಗಳು ಮೊಳಕುತ್ತಿ ಕಿಟಕಿಗಳಂತೇಳಿ ಇತ್ತು. ಅದೇ ಅದು ಹೀಗೆ ಹಾಕಿದ್ರೆ ಕರೆಕ್ಟಾಗಿ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ.
ಇದೆಲ್ಲ ಆಲ್ಟರ್ ಮಾಡಿದಿರಾ?
ಎಲ್ಲ ಇದೆಲ್ಲ ತೆಗೆದು ಮತ್ತೆ ಆಲ್ಟ್ರೇಷನ್ ಮಾಡಿ ಎಲ್ಲ ಕಿಟಕಿಗಳು
ಆಲ್ಟರ್ ಮಾಡಿದಿರಾ? ಹಾಂ ಹಾಂ. ಸೊ ಸ್ವಲ್ಪ ಏನೇನು ಸಮಸ್ಯೆಗಳಿತ್ತೆಲ್ಲ ಸರಿ ಮಾಡ್ಕೊಂಡಿದ್ದೀರಾ?
ಎಲ್ಲ ಸರಿ ಮಾಡಿಕೊಂಡು ಬಂದದ್ದು.
ಸೊ ಸುಮಾರು 100 ವರ್ಷ ಆಯ್ತು ಅಂದ್ರೆ ಈಗ.
ಅದು ಒಂದು ವರ್ಷ ಆಗಿದೆ ನಮ್ಗೆ ಇಡೀ ಮನೆದೆಲ್ಲ ಕೆಲಸ ಆಗುವಾಗ.
ಹಾಂ ಹಾಂ.
ಈ ಇದು ಎಲ್ಲ ಇದಿತ್ತು, ಕಲ್ಲಿದ್ದೇ ಗೋಡೆ. ಕಲ್ಲಿದ್ದು ಗೋಡೆ ಆದ್ರೆ ಮೊದಲಿನ ಸಾರಣೆ ಉಂಟಲ್ಲ, ಅದು ಬೆಲ್ಲ ಹಾಕಿ ಅದೆಲ್ಲ ಮೊದಲು ಎಲ್ಲ ಮಾಡ್ತಿದ್ದದ್ದು, ಸುಣ್ಣ ಬೆಲ್ಲ ಹಾಕಿ ಮಾಡ್ತಿದ್ದ ಗೋಡೆ.
ಸುಣ್ಣ ಅವೆಲ್ಲ ಹಾಕಿ ಮಾಡ್ತಾರೆ. ಹಾಂ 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 ಹಾಂ.
ಅದನ್ನೆಲ್ಲ ತೆಗೆದು ಎಲ್ಲ ಸಿಮೆಂಟ್ ಇದ್ದೇ ಮಾಡಿದ್ದೀಗ, ಎಲ್ಲ ಸಿಮೆಂಟ್ ಇದ್ದು.
ಹ್ಮ್. ಸೊ ಓಕೆ, ಇಲ್ಲಿ ಇದು ನೀವು ಏನ್ ರೂಮ್ ಅಂತ ಹೇಳ್ತೀರಾ?
ಹಿನೆ.
ಹಿನೆ ಅಂತ ಹೇಳ್ತೀರಾ?
ಹಿನೆ ಅಂತ ಹೇಳುದು ಇದಕ್ಕೆ.
ಹಾಂ ಹಾಂ. ಇದಕ್ಕೆ. ಸೊ ಈ ತುಳುವಿನೆಲ್ಲ ಹಾಂ ಹಾಂ ಹಾಂ.
ತುಳುವಿನಲ್ಲಿ ಹೇಳುದು ಹಿನೆ ಅಂತ.
ಸೊ ಅಂದ್ರೆ ಡೈನಿಂಗ್ ಅಲ್ಲಿ ಇಲ್ಲೇ ಇದೆ.
ಎಲ್ಲ ಈಗ ಇಲ್ಲೇ ಮಾಡಿದ್ದು ನಾವು ಡೈನಿಂಗ್. ಹಿನೆ ಅಂತ ಹೇಳಿ ನಡುಮನೆ ಅಂತ ಇದು.
ಹಾಂ.
ಹೀಗೆ.
ಓಕೆ, ಅಂದ್ರೆ ನಿಮ್ಮ ಹಿಂದೆ ಕಿಚನ್, ಅಡಿಗೆ ಮನೆ.
ನಮ್ಮ ಹಿಂದೆ ಇದು ಕಿಚನ್.
ಓಕೆ, ಮೊದ್ಲಿಂದ ಇದೇ ಕಿಚನಾ?
ಇದು ಇಲ್ಲ ಇಲ್ಲ, ಇದು ಈಗ ಮೊದಲು ಹೀಗೆ ಕಿಚನ್ ಡೋರ್ ಇತ್ತು ಇದಕ್ಕೆ, ಡೋರು ಆ ಟೈಪ್ ಡೋರ್ ಇತ್ತು.
ಈ ಹಾಂ ಹಾಂ. ಡೋರ್ ಇತ್ತು. ಹಾಂ.
ಇದನ್ನೀಗ ನಾವು ಆಲ್ಟ್ರೇಷನ್ ಮಾಡಿದ್ದು ಈಗ.
ಸೊ ಈಗ ಲೇಟೆಸ್ಟ್ಗೆ ಎಲ್ಲ ಕನ್ವರ್ಟ್ ಮಾಡಿದಾರ?
ಲೇಟೆಸ್ಟ್ ಈಗ ಮಾಡಿದ್ದೆಲ್ಲ.
ಓಕೆ ಓಕೆ. ಮರದ್ದೇ ಸಾಮಾನ್ಯವಾಗಿ ಇದೆ ಎಲ್ಲ.
ಎಲ್ಲ ಮರದ್ದು ನೋಡಿ, ಇದರಲ್ಲಿ ಎಲ್ಲ ಮಾಡಿಸಿದ್ದೆ ನಾವು, ಮರದ್ದೇ ಎಲ್ಲ ಮಾಡಿಸಿದ್ದು.
ಹಾಂ ಹಾಂ. ಓಕೆ. ಹಾಂ.
ಇದು ಎಲ್ಲ ಇದು ಹೀಗೆ ಎಲ್ಲ ಮರದ್ದೇ ಮಾಡಿಸಿದ್ದು.
ಬಾಗಿಲಿದ್ದಂತ ತೆಗೆದ್ಬಿಟ್ಟು ಓಪನ್ ಮಾಡ್ಬಿಟ್ಟು.
ಬಾಗಿಲು ತೆಗೆದು ಓಪನ್ ಮಾಡಿ ಆಲ್ಟ್ರೇಷನ್ ಮಾಡಿದ್ದೆಲ್ಲ.
ಹಾಂ ಹಾಂ. ಆಲ್ಟ್ರೇಷನ್ ಮಾಡಿಸಿದ್ರ.
ಇದು ಎಲ್ಲ ಮೊದಲಿನ ಟೈಪ್ ಇದ್ದಿತ್ತು.
ಸೊ ಮನೆ ಇತ್ತು.
ಹೌದು.
ಹ್ಞೂ ಹ್ಞೂ.
ಇದು ಒಂದು ರೂಮು, ಮೊದಲಿನ ಅಡಿಗೆ ಮನೆ.
ಹಾಂ.
ಆದ್ರೆ ಈಗ ಅದು ಆಲ್ಟ್ರೇಷನ್ ಮಾಡಿ ಒಂದು ಬೆಡ್ರೂಮ್ ಮಾಡಿದೆ.
ಓಕೆ ಓಕೆ.
ನಮ್ಮ ಅತ್ತೆ ಇದ್ರು, ಹಾಗೆ ಒಂದು ಬೆಡ್ರೂಮ್.
ಹಾಂ ಹಾಂ.
ಇದು ಈಗ ಹಿನೆ ಅಂತ ಹೇಳಿ ಉಂಟಲ್ಲ, ಇದು ನಮ್ಮದು ಒಂದೇ ಇದು ದೇವರ ಕೋಣೆ.
ದೇವರ ಕೋಣೆ.
ದೇವರ ಕೋಣೆ ಇಲ್ಲಿಂದ ಆ ತಲೆಯ ತನಕ ಸಹ ಒಂದೇ ರೂಮ್ ಅದು.
ಇದೆ, ಒಂದೇ ರೂಮು.
ನೀವಾಗ ಹೋದ್ರಲ್ಲ, ಅದು ಇದು ಒಂದೇ.
ಮೇಲೆ ಮೇಲೆ ಹೋದಾಗಿಲ್ಲ.
ಇಲ್ಲ, ಕೆಳಗಡೆ ಕೆಳಗಡೆ ನೀವು ಆಗ ಒಳಗೆ ಹೋದ್ರಲ್ಲ, ಅದು ಒಂದೇ ರೂಮು.
ಹಾಂ ಹಾಂ ಹಾಂ. ಹ್ಞೂ.
ಅದು ಆಮೇಲೆ ಕೇಳುವಾಗ ಅಲ್ಲಿ ಯಜಮಾನ ಸ್ಥಾನ, ಯಜಮಾನ ಸ್ಥಾನ ಅಂತೇಳಿ ಅದು ನೀವು ಅಲ್ಲಿ ಯಜಮಾನ ಸ್ಥಾನ ಅಲ್ಲಿ ಇರ್ಬೇಕು. ಇದಕ್ಕೆ ಒಂದು ನಡುವಿಗೆ ಗೋಡೆ ಇಟ್ಟು ಅದನ್ನು ದೇವರನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದು.
ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡ್ಬಿಟ್ರಿ.
ಆ ಕಡೆಯಿಂದ ಅದನ್ನೇ ಎದುರು ತಂದದ್ದು.
ಹ್ಞೂ ಹ್ಞೂ.
ಅಲ್ಲಿ ಇದ್ದದನ್ನು ಈಗ ಅಲ್ಲಿ ಎದುರು ತಂದು, ಇಲ್ಲಿ ಈ ಇದಿರ್ಲಿಲ್ಲ, ಬಾಗಿಲಿರ್ಲಿಲ್ಲ, ಅದೇ ಬಾಗಿಲಿದ್ದದ್ದು ಉದ್ದಕ್ಕೆ ಹೋಗ್ಲಿಕ್ಕೆ, ಒಳಗೆ ಹೋಗ್ಲಿಕ್ಕೆ ಒಂದೇ ಬಾಗಿಲು.
ಹಾಗೆ. ಹೌದಾ? ಹಾಂ ಹಾಂ.
ಇದೀಗ ನಾವು ದೇವರ ಕೋಣೆ ಮಾಡಿ ಇಲ್ಲಿ ಒಂದು ಬಾಗಿಲಿಟ್ಟದ್ದು.
ಹ್ಞೂ ಹ್ಞೂ.
ಓಕೆ.
ಇದು ಅಲ್ಲಿದ್ದೇ ದೇವರದ್ದು ಇದು ಮಂಟಪ.
ಹಾಂ ಹಾಂ
ಆ ಮಂಟಪವನ್ನೇ ಇಲ್ಲಿ ತಂದು ನಾವು ಇಟ್ಟದ್ದು.
ಇಟ್ಟಿದ್ದೀರಿ.
ಇದೆಲ್ಲ ಮರದ್ದೇ ಅಲ್ಲ ಮಾಡಿದ್ದು,
ಹಾಂ ಹಾಂ ಸ್ವಲ್ಪ ಅಲ್ಲಿಂದ ಈ ಕಡೆ ಶಿಫ್ಟ್ ಮಾಡಿಕೊಂಡು ದೇವ್ರ ಮನೆ ಮಾಡಿ.
ಶಿಫ್ಟ್ ಮಾಡಿಕೊಂಡು ಆ ಮರದ್ದೆಲ್ಲ ಹೊಸ್ತು ಮಾಡಿದ್ದು. ಮತ್ತೆ ಅದು ಒಳಗಡೆ ಇತ್ತು.
ಹಾಂ ಹಾಂ ಹಾಂ
ಇದೆಲ್ಲ ನಮ್ಮ ದೇವ್ರಿಗೆ ಎಲ್ಲ ಪೂಜೆಗೆಲ್ಲ ಇಡುವಂತ ಸಾಮಾನುಗಳು, ಸಾಮಗ್ರಿ ಎಲ್ಲ.
ಹ್ಞೂ ಹ್ಞೂ ಇವಾಗಲೂ ಉಪಯೋಗ ಮಾಡ್ತಾ ಇದ್ದೀರಾ?
ಎಲ್ಲ ಉಪಯೋಗ ಪೂಜೆಗೆ ಆಗುವಾಗ ಎಲ್ಲ ನಮ್ಮ ಪುರೋಹಿತರೆಲ್ಲ ಬರ್ತಾರಲ್ಲ, ಅದನ್ನೆಲ್ಲ ಇಟ್ಟು ಪೂಜೆ ಆಗ್ಲಿಕ್ಕೆ ಉಂಟು.
ಹಾಂ ಹಾಂ ಡೈಲಿ ನೀವೇ ಪೂಜೆ ಮಾಡ್ತೀರಾ ಅಥವಾ ಪುರೋಹಿತರು ಬರ್ತಾರಾ?
ಇದು ಅದು ವರ್ಷಕ್ಕೆ ಒಂದು ಸಲ ಎರಡು ಸಲ ಪುರೋಹಿತರು ಬಂದು ಪೂಜೆ ಎಲ್ಲ ಆಗ್ಲಿಕ್ಕೆ ಉಂಟು.
ಹಾಂ ಹಾಂ
ಮತ್ತೆ ನಮ್ದು ವಿಶೇಷ ಅದಕ್ಕೆಲ್ಲ ನಾವು ಇಲ್ಲಿ ಮಾಡ್ತೇವೆ.
ಹ್ಞೂ
ಇದು ನೋಡಿ ಮರದ್ದೇ ದೀಪ, ದೀಪ ಮರದ್ದು, ಇದು ಮರದ್ದು ದೀಪ.
ಮರದ ದೀಪ. ಹ್ಞೂ ಹ್ಞೂ
ಆ ಮೇಲ್ಗಡೆ
ಹಿತ್ತಾಳೆದು ಇಟ್ಟಿದ್ದೀರಾ? ಆಯ್ತಾ.
ಹಿತ್ತಾಳೆದ್ದು ಅದರದ್ದೇ, ಅದಕ್ಕೆ ಮಾಡಿಸಿದ್ದು.
ಹಾಂ,
ಇದೆಲ್ಲ ಮೊದ್ಲಿದ್ದೆ, ನಮ್ಮ ತಾತನ ಕಾಲದ್ದೇ, ಎಲ್ಲ ಮರದ್ದೇ.
ಸೊ ಮರದ ಎಲ್ಲ ಅದು.
ಅದು ಪದ್ಮಪ್ರಭ ತೀರ್ಥಂಕರ ಅಂತೇಳಿ ನಮ್ಮ ದೇವರು.
ಹ್ಞೂ ಹ್ಞೂ
ಅದು ಈ ಮನೆಗೆ ಅದೇ ದೇವರನ್ನು ಇಡಬೇಕು ಅಂತೇಳಿ ನಮ್ಮ ಸ್ವಾಮೀಜಿ ಹೇಳಿದ್ರು.
ಹ್ಞೂ
ಅದು ಚಿನ್ನದಲ್ಲೇ ಮಾಡಿಸಿ ಇಡಿ ಅಂತ ಹೇಳಿದ್ರು. ನಾವು ಮತ್ತೆ ಬ್ಯಾಂಗ್ಳೂರಿಂದ ಹೋಗಿ ಆ ದೇವರನ್ನು ಪದ್ಮಪ್ರಭ ತೀರ್ಥಂಕರನ್ನು ಮಾಡಿಸಿ ತಂದದ್ದು, ಮತ್ತೆ ಮಾಡಿಸಿ ತಂದದ್ದು.
ಹಾಂ, ಮಾಡಿಸಿ ತಂದದ್ದು ಅದು.
ಅದು ಇಲ್ಲಿ ಅದೇ ಏನೋ ಇದಾಯ್ತಲ್ಲ, ಆಲ್ಟ್ರೇಷನ್ ಆಯ್ತಲ್ಲ, ಆಲ್ಟ್ರೇಷನ್ ಆದ ನಂತರ ಎಲ್ಲ ಮನೆ ಒಮ್ಮೆ ಶುದ್ಧ ಆಗ್ಬೇಕಲ್ಲ, ಅದಕ್ಕೆ ಅಂತ ಹೇಳಿ ಮತ್ತೆ ದೇವರನ್ನು ಅದನ್ನು ತಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ದು.
ಪ್ರತಿಷ್ಠಾಪನೆ ಮಾಡಿದೆ.
ಅಲ್ಲಿ ನಾವು ಚಾವಡಿ ಮಾಳಿಗೆ ಹೋದೆವಲ್ಲ, ಅದು ಚಾವಡಿ ಮಾಳಿಗೆ. ಇಲ್ಲಿ ಹೋಗ್ತಾ ಇದ್ದೇವಲ್ಲ, ಇದು ಮನೆ ಮಾಳಿಗೆ.
ಅಲ್ಲಿ ಚಾವಡಿಯಿಂದ ಎಂಟ್ರಿ ಆಗ್ಬೋದು, ಇದು ಒಳಗಡೆ ಬಂದ್ಮೇಲೆ ಎಂಟ್ರಿ, ಮತ್ತೆ ಎಂಟ್ರಿ ಮಾಡ್ಬೋದು.
ಹೌದು, ಇಲ್ಲಿ ಒಳಗಡೆಯಿಂದ ಎಂಟ್ರಿ.
ಹ್ಞೂ ಹಾಗೆ
ಇಲ್ಲಿ ಮನೆ ಮಾಳಿಗೆಯಲ್ಲಿ ಕೂಡ ಹಾಗೇನೆ. ಇಲ್ಲಿ ಬಲ ಸೈಡಿಗೆ ಒಂದು ಅಟ್ಟ, ಮನೆ ಅಟ್ಟ. ಇಲ್ಲಿ ಆಮೇಲೆ ಹಾಲ್ಗಳುಂಟು,
ಎಲ್ಲ ಆಂಟಿ ಪೀಸ್ ಇಟ್ಟಿದ್ದೀರಲ್ಲ, ಎಲ್ಲ ಇಟ್ಟಿದ್ದೀರ, ಪ್ರಿಸರ್ವ್ ಮಾಡಿದಿರ ಹಾಗೆ, ಒಂಥರ ಮ್ಯೂಸಿಯಂ ಥರ ಮಾಡಿದಿರ ಇಲ್ಲಿ.
ಎಲ್ಲ ಇಟ್ಟಿದ್ದೇನೆ. ಹೌದು ಹೌದು. ಇದನ್ನು ಇದು ಎಲ್ಲ ನಾನು ಇಲ್ಲಿ ಬರುವಾಗ ಎಲ್ಲ ಒಂದೊಂದು ಕಡೆ ಡಂಪ್ ಮಾಡಿ ಇಟ್ಟಿದ್ರು. ನಾವು ಉಗ್ರಾಣಕ್ಕೆಲ್ಲ ಹೋದೆವಲ್ಲ ಆಗ ಎಲ್ಲ ಡಂಪ್ ಮಾಡಿ ಇಟ್ಟಿದ್ರು.
ಹಾ
ಆಮೇಲೆ ನಾನು ಅದನ್ನು ನೋಡಿ ಕ್ಲೀನ್ ಮಾಡಿ ಎಲ್ಲ ನೋಡ್ಲಿಕ್ಕೆ ಬೇಕಲ್ಲ ನೋಡಿ, ಮೂಡುಬಿದ್ರೆಯಲ್ಲೆಲ್ಲ ಇಡ್ತಾರಲ್ಲ ಆಳ್ವಾಸಲ್ಲಿ, ಅದನ್ನೆಲ್ಲ ನೋಡಿ ಆಯ್ತು. ನಮ್ಮ ಮನೆಯಲ್ಲೆಲ್ಲ ತುಂಬ ಉಂಟು, ಏನು ಹಾಗೇನೆ ಬಿಸಾಡಿಕೊಂಡು ಉಂಟು ಒಳಗೆ ಒಳಗೆ. ಅದನ್ನೆಲ್ಲ ನಾವು ಸಹ ಇಡಬೇಕು ನೋಡ್ಲಿಕ್ಕೆ, ಎಲ್ರಿಗೆ ಸಹ ನೋಡ್ಲಿಕ್ಕೆ ಆಗ್ತದೆ. ಇದೆಲ್ಲ ಸಿಗುದಿಲ್ಲಲ್ಲ ನೋಡ್ಲಿಕ್ಕೆ ಅಂತೇಳಿ ಎಲ್ಲವನ್ನ ಉಪಯೋಗಿಸುದಿಲ್ಲ.
ಹೌದೌದು, ಈಗಿನ ಜನರೇಷನ್ ಯಾರು ಉಪಯೋಗಿಸಲ್ಲ ಇದನ್ನೆಲ್ಲ. ಹಾ
ಆದ್ರೆ ಎಲ್ರಿಗೆ ಸಹ ಗೊತ್ತಾಗ್ಬೇಕು, ನಮ್ಮ ಮನೆಯವರಿಗೆ, ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಇದನ್ನೆಲ್ಲ ನೋಡಿರುವುದಿಲ್ಲ.
ಹೌದೌದು
ಅದನ್ನೆಲ್ಲ ಈಗ ನೋಡ್ಲಿಕ್ಕೆ ಎಲ್ಲ ಇಟ್ಟು ಬಿಟ್ಟಿದ್ದೇನೆ.
ಹೌದೌದು. ಹಾಗಾದ್ರೆ ಈ ಎಲ್ಲ ವಸ್ತುಗಳನ್ನ ಈ ಮನೆಯಲ್ಲಿ ಉಪಯೋಗಿಸ್ತಾ ಇದ್ರು.
ಎಲ್ಲ ಇಲ್ಲಿದ್ದೆ ಉಪಯೋಗಿಸ್ತಾ ಇದ್ರು.
ಇಲ್ಲಿ ಇಲ್ಲಿದೆ, ಇಲ್ಲಿ ಉಪಯೋಗಿಸ್ತಾ ಇದ್ರು.
ಅದು ಇವಾಗ ಎಲ್ಲ ಉಪಯೋಗಿಸುದಿಲ್ಲಲ್ಲ, ಇವಾಗ ಎಲ್ಲ ಸ್ಟೀಲ್ ಬಂದು ಈಗ ಯಾವುದು ಉಪಯೋಗಿಸುವುದಿಲ್ಲ.
ಹ್ಮ್
ಇದೆಲ್ಲ ಎಲ್ಲ ಮೊದಲಿನವರೆಲ್ಲ ಯೂಸ್ ಮಾಡ್ತಿದ್ದ ಬೆತ್ತಗಳು,
ಹಾ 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 ವಯಸ್ಸಾದವರು ಊರ್ಗೋಲಾಗಿ ಯೂಸ್ ಮಾಡ್ತಾ ಇದ್ರು.
ಊರ್ಗೋಲು ಊರ್ಗೋಲು ಎಲ್ಲ ಊರ್ಗೋಲುಗಳು ನೋಡಿ. ಇಲ್ಲಿ ಕೂಡ ಉಂಟಲ್ಲ, ಇದೆಲ್ಲ ಊರುಗೋಲುಗಳು.
ಹಾ ಹಾ ಊರ್ಗೋಲ್ ಜೊತೆಗೆ ಎಲ್ಲ ಚಾಕು ಇರ್ತಾ ಇತ್ತು.
ಊರುಗೋಲು ಜೊತೆಗೆ ಅವರ ರಕ್ಷಣೆಗೆ ಇದನ್ನು ಇಟ್ಟುಕೊಂಡಿದ್ದಾರೆ,
ಹಾ ಹಾ ಇರ್ಲಿ ಅಂತ. ಹ್ಮ್ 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 ಹ್ಮ್
ಇರ್ಲಿ ಅಂತ. ಹೌದು,
ಬಟ್ ಎಲ್ಲ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀರಾ. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ರು ಅನ್ನೋಕ್ಕೆ ಇಲ್ಲಿ ಕೆಲವು ಪಾತ್ರೆಗಳು ನೋಡ್ದಾಗ್ಲೇ ಗೊತ್ತಾಗುತ್ತೆ.
ಎಲ್ಲ ಇಟ್ಟಿದೆ ಪಾತ್ರೆಗಳು ನೋಡಿ. ಇದೆಲ್ಲ ಉಪ್ಪಿನಕಾಯಿ, ಉಪ್ಪಿನಕಾಯಿ ಬೆರೆಸುವಂಥದ್ದು ಇದು, ಇದು ಎಲ್ಲ.
ಹಾ ಉಪ್ಪಿನಕಾಯಿ. ಹಾ ಹಾ ಹಾ
ಆಮೇಲೆ ಇದೆಲ್ಲ ಕೋಣಗಳು,
ಕೋಣಗಳು ಉಪಯೋಗಿಸ್ತಾ ಇದ್ರು.
ಓಡಿಸುವ ಕೋಣ ಉಂಟಲ್ಲ, ಕಂಬಳ ಕೋಣ ಇಲ್ಲಿ ಇತ್ತು.
ಹಾ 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 ಹಾ
ಇವರಿಗೆಲ್ಲ ಸ್ವಲ್ಪ ಜಾಸ್ತಿ ಅದರ ಬಗ್ಗೆ ಇಂಟ್ರೆಸ್ಟ್, ಹಾಗೆ ಎಲ್ಲ ಕೋಣಗಳನ್ನೆಲ್ಲ ಕಟ್ಟಿ ಕಂಬಳ ಎಲ್ಲ ಆಗಿದೆ.
ಹಾ
ಅದನ್ನ ನೋಡಿ ಎಲ್ಲ ಇಲ್ಲಿ ಇದು ಎಲ್ಲ ನಿಗಾ, ನೊಗ ಅಂತ, ನೊಗ, ತುಳುವಿನಲ್ಲಿ ನಿಗಾ ಅಂತ ಹೇಳುದು.
ಹಾ ಹಾ ನೊಗ ಹಾ ನೊಗ. ಹಾ ಹಾ ಹಾ
ಆಮೇಲೆ ಅದ್ರದ್ದು ನೋಡಿ ಎಲ್ಲ ಹಗ್ಗಗಳು, ಹಗ್ಗಗಳೆಲ್ಲ ಉಂಟು.
ಹಾ ಹಾ
ಇದು ಬೆತ್ತ, ಕೋಣ ಓಡಿಸುವ ಬೆತ್ತ.
ಕೋಣ ಹೊಡಿಲಿಕ್ಕೆ, ಕೋಣ ಕೋಣ ಹೊಡಿಸುವಂತ. ಹಾ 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 ಹಾ
ಹೌದು, ಅದು ಅಲ್ಲಿ ಚಾವಡಿಯಲ್ಲಿ ಸಹ ಉಂಟು, ಇಲ್ಲಿ ಇಟ್ಟಿದ್ದೇವೆ. ಆಮೇಲೆ ನೋಡಿ ಇದು ಅಕ್ಕಿ ಮುಡಿ ಕಟ್ತೇವಲ್ಲ, ಮುಡಿ ಕಟ್ಟುವಾಗ ಅದಕ್ಕೆ ಹೀಗೆ ಹಗ್ಗ ಹಾಕಿ ನಡು ನಡುವೆ ಬರ್ತದಲ್ಲ, ಅದಕ್ಕೆ ಹಗ್ಗಕ್ಕೆ ಇದೆಲ್ಲ ಅದರಲ್ಲಿ ಹೀಗೆ ಈಗ ತಟ್ಟಿ ತಟ್ಟಿ ಆ ಹಗ್ಗವನ್ನು ಎಳೆದು ಟೈಟ್ ಮಾಡುದು, ಟೈಟ್ ಮಾಡುವಂಥದ್ದು.
ಹಾ ಮುಡಿಕಟ್ಟು. ಹಾ ಹಾ ಹಾ
ಆಮೇಲೆ ಇದು ಅಕ್ಕಿ ಎಲ್ಲ ಇದುಂಟಲ್ಲ, ಇದು ಬಳ್ಳ, ಪಾವು, ಪಾವು.
ಹಾ
ಎಲ್ಲ ಇದೆಲ್ಲ ಮರದ್ದೇ, ಇದೆಲ್ಲ ಮರದ್ದು.
ಎಲ್ಲ ಮರದ್ದೇ ಇದೆ. ಹಾ ಹಾ.
ಇದು ತಾಮ್ರದ್ದು, ಅದು ತಾಮ್ರದ್ದು.
ತಾಮ್ರದ್ದು. ಹಾ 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 ಹಾ.
ಇದು ನೋಡಿ, ಸಣ್ಣ ಮಕ್ಕಳು ಇರುವಾಗ ಇದು ದೊಡ್ಡವರು ಕೂತ್ಕೊಂಡು ಎಲೆ ಹಾಕಿ ಊಟ ಮಾಡುವ ಮಣೆ.
ಅದ್ರ ಮೇಲೆ ಎಲೆ ಇಟ್ಬಿಟ್ಟು ಊಟ ಮಾಡೋದು.
ಎಲೆ ಹಾಕಿ ಊಟ ಮಾಡುದು.
ಹಾ ಹಾ.
ಇದು ನೋಡಿ, ಸಣ್ಣ ಮಕ್ಳು ಇರ್ತಾರಲ್ಲ, ಸಣ್ಣ ಮಕ್ಕಳಿಗೆ ಸಣ್ಣದು.
ಹಾ ಹಾ. ಸಣ್ಣದು. ಹೋ ಹೋ ಹೋ.
ಸಣ್ಣದು.
ಸೊ ಇದು ಏನಿದು ಇಷ್ಟು ದೊಡ್ಡದು?
ಅದು ಮದ್ದಳೆ ಉಂಟಲ್ಲ, ಅದ್ರದ್ದಷ್ಟೇ ಅಷ್ಟೇ.
ಹಾ, ಅದು ಅಂದ್ರೆ ಬಡಿಯೋದು.
ಹೌದು, ಬಡಿಯುವಂಥದ್ದು.
ಮದ್ದಳೆ. ಹಾ
ಅದೆಲ್ಲ ಹೋಗಿದೆ. ಮೊದ್ಲೆಲ್ಲ ನಮ್ಗೆ ಇಲ್ಲಿ ಫಂಕ್ಷನ್ಗೆಲ್ಲ ಎಲ್ಲ ಎಲ್ಲ ಇಲ್ಲಿಯೇ, ಬೇರೆ ಎಲ್ಲ ಯಾವ ಕಡೆಯಿಂದ ಸಹ ತರ್ಲಿಕ್ಕಿಲ್ಲ. ಮೊದ್ಲೇ ಎಲ್ಲ ಸಹ ಇಲ್ಲಿಯೇ. ಈ ಇವರೆಲ್ಲ ಮಕ್ಕಳೆಲ್ಲ ಇರುವಾಗ ಅವರು ಸಹ ಅವರೊಟ್ಟಿಗೆ ಹೋಗಿ ಹೀಗೆ ಬಡಿಯೋದು ಅಂತೆಲ್ಲ ಇತ್ತು.
ಹಾ. ಬಡಿಯೋದೆಲ್ಲ ಮಾಡ್ತಾ ಇದ್ರು. ಹಾ ಹಾ
ನೋಡಿ, ಇದು ಸಹ ಇದು ಬಲ್ಲ ಅಂತ.
ಹಾ ಹಾ. ಎಲ್ಲ ಅಳತೆ ಮಾಡೋದು ಇದು.
ಎಲ್ಲ ಅಳತೆ ಮಾಡುದು.
ಹಾ,
ಈಗ ಕೆಲಸದವರಿಗೆಲ್ಲ ನೋಡಿ, ಅಕ್ಕಿ ಕೊಡುದಾದ್ರೆ ಎಲ್ಲ ಇದರಲ್ಲಿ ಎಲ್ಲ.
ಇದ್ರಲ್ಲಿ ಕೊಡ್ತಾ ಇದ್ರಿ.
ಇದು ಕಳಸೆ ಅಂತ, ಕಳಸೆ.
ಹ್ಮ್ ಹ್ಮ್.
ಇದ್ರಲ್ಲಿ ನೋಡಿ ಫುಲ್ ಆದ್ರೆ ಇದು ಹೀಗೆ ಮಾಡಿ ತೆಗೆದು ಕೊಡ್ಲಿಕ್ಕೆ.
ಹಾ. ಹ್ಮ್ ಹ್ಮ್. ಅಳತೆ ಮಾಡ್ಲಿಕ್ಕೆ ಅದು.
ಅಳತೆ ಮಾಡಿ, ಅಳತೆ ಅಂದ್ರೆ ಫುಲ್ ಆದ್ರೆ ಇದನ್ನು ಹೀಗೆ ಮಾಡಿ ಅಳತೆ ಮಾಡಿ ಕೊಡುದು.
ಹಾ.
ಹಾಗೆ ಇದು ಸಹ ಅದೇ ಅದ್ರ ಹಾಗೇನೆ.
ಹ್ಮ್ ಹ್ಮ್.
ಮತ್ತೆ ಇದು ನೋಡಿ ಮಣ್ಣಿದ್ದು,
ಮಣ್ಣಿಂದ ಇದು?
ಮಣ್ಣಿದ್ದು.
ಓಕೆ ಓಕೆ. ಅದು ಮುಚ್ಚಳ ಅದು?
ಮಣ್ಣಿದ್ದು ಮುಚ್ಚಳ, ಮಣ್ಣಿದ್ದು ಅಡಿಗೆ ಪಾತ್ರೆ ಇರ್ತದಲ್ಲ, ಅದಕ್ಕೆ ಇದನ್ನು ಮುಚ್ಚಲಿಕ್ಕೆ.
ಹಾ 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 ಹಾ.
ಈಗೆಲ್ಲ ಬರ್ತದಲ್ಲ ಸ್ಟೀಲಲ್ಲಿ.
ಅದೊಂದು ವಿಶೇಷ ಅನ್ಸುತ್ತೆ, ಎಲ್ಲೂ ಇರ್ಲಿಕ್ಕಿಲ್ಲ ಅದು.
ನೋಡಿ, ಇದು ಸಹ ಮಣ್ಣಿದೆ, ಇದು ಮಣ್ಣಿದ್ದೆ.
ಹಾ. ಇದು ಮಣ್ಣಿಂದೆ. ಓ.
ಅಂದ್ರೆ ಇಷ್ಟಿಷ್ಟು ದೊಡ್ಡ ಪಾತ್ರೆಗಳು ಅಡಿದ್ದು ಸಹ ಮಣ್ಣಿದ್ದೆ, ಅದರ ಮೇಲೆ ಹೀಗೆ ಮುಚ್ಚುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಸೊ ಇದೆಲ್ಲ ತುಂಬಾ ಚೆನ್ನಾಗಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀರಾ ನೀವು.
ಇಟ್ಟಿದ್ದೇನೆ.
ಅದು ತುಂಬಾ ಹಳೇದು, ಅಂದ್ರೆ ಮಣ್ಣಿನ ಯುಗ ಹೋಗಿ ತುಂಬಾ ವರ್ಷಗಳ ಅದು.
ತುಂಬಾ ಹಳೇದು, ಹಳೇದು, ತುಂಬಾ ಹಳೇದು ಅದು, ಅಜ್ಜನ ಕಾಲದ್ದು.
ತುಂಬಾ ಹಳೇದು. ಹ್ಮ್
ನೋಡಿ, ಮತ್ತೆ ಇದು ಸ್ಟ್ಯಾಂಡ್,
ಹ್ಮ್ ಹ್ಮ್.
ಸೌಟು ಎಲ್ಲ ಇಡ್ಲಿಕ್ಕೆ.
ಸೌಟು ಇಡ್ಲಿಕ್ಕೆ.
ಹೀಗೆ ಗೋಡೆಗೆ ಹಿಡಿದು ಅದರಲ್ಲಿ ಉಂಟಲ್ಲ, ಗೋಡೆಗೆ ಮೊಳಗೆ ಹೊಡೆದು ಇದರಲ್ಲಿ ಎಷ್ಟು ಬೇಕಿದ್ರೆ ಇಡ್ಲಿಕ್ಕೆ.
ಹಾ, ಮಳೆ ಹೊಡೆಯೋದಲ್ಲಿ. ಹಾ ಹಾ. ಸೌಟು ಇಡ್ಲಿಕ್ಕೆ.
ನೋಡಿ, ಅದರಲ್ಲಿ ಕೂಡ ಉಂಟು ಹಾಗೆ.
ಓಕೆ. ಹಾ ಹಾ
ನೋಡಿ, ಆ ಘಟ ಉಂಟಲ್ಲ, ಘಟ,
ಹಾ. ಬಿಡಿಲಿದು ತಳ ಮದ್ದಳೆ ಬರೆಯೋದು. ಹಾ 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 ಹಾ.
ಅದರದ್ದು ಘಟ. ಇದು ಮಣ್ಣಿದ್ದು, ಉಪ್ಪಿನಕಾಯಿ ಎಲ್ಲ ಹಾಕಿ ಎಲ್ಲ ಇದು ಮಾಡುವಂಥದ್ದು.
ಹ್ಮ್ ಹ್ಮ್.
ಇದೆಲ್ಲ ಹಾಗೇನೆ ಮರದ್ದು, ಮರದ್ದು ಮರಾಯಿ ಅಂತ.
ಹಾ ಹಾ.
ನೋಡಿ, ಇದು ಮೊದಲೆಲ್ಲ
ಅನ್ನ ಬಸಿಲಿಕ್ಕೆ ಮಾಡ್ತಾ ಇದ್ರ?
ಅನ್ನ ಬಸಿಲಿಕ್ಕೆ ಮಾಡ್ತಾರಲ್ಲ, ಇದನ್ನು ಹೀಗೆ ಇಟ್ಟು ಇಡುದು, ಬಸಿಯುದು.
ಹಾ.
ಇದೆ, ಬೇರೆ ಕಡೆದ್ದು ಯಾವುದಿಲ್ಲ ಕಲೆಕ್ಷನ್, ಬೇರೆ ಕಡೆಯಿಂದ ನಾವು ತರಲಿಲ್ಲ.
ಇಲ್ಲಿದೆ ಅಲ್ಲ. ಹಾ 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 ಹಾ
ಎಲ್ಲ ಅಲ್ಲಿ ಎಲ್ಲ ಉಂಟಲ್ಲ ನಮ್ದು ಪಾತ್ರಗಳು, ಅದರಲ್ಲಿ ಇನ್ನು ಸುಮಾರು ಉಂಟಲ್ಲ ನೋಡಿದ್ರೆ.
ಹಾ ಹಾ. ನೋಡಿದ, ಹೌದು ಹೌದು ಹೌದು.
ಹೌದು. ಇದು ಚಹಾ ಹಾಕುವಂತ ಕಿಟ್ಲಿ ಮೊದ್ಲಿದ್ದೆಲ್ಲ.
ಹ್ಮ್.
ಇದು ಎಣ್ಣೆ ಹಾಕುವಂಥದ್ದು.
ಹಾ ಹಾ.
ಎಣ್ಣೆ, ಭೂತದ ಕೋಲ ಎಲ್ಲ ಇರ್ತದಲ್ಲ, ಆಗ ಎಲ್ಲ ಅದಕ್ಕೆ ಇದು ಕಟ್ತಾರೆ, ಎಂತ ಬಟ್ಟೆ ಎಲ್ಲ ಕಟ್ತಾರೆ, ದೊಂದಿ.
ದೊಂದಿ ಕಡೆ.
ದೊಂದಿಗೆ. ಅದಕ್ಕೆ ಎಲ್ಲ ಎಣ್ಣೆ ಹಾಕುವಂಥದ್ದು. ಇದರಿಂದ ಅವರು ಎಣ್ಣೆ ಹಾಕ್ತಾರೆ, ಹೀಗೆ ಎಣ್ಣೆ ಹಾಕುದು ಅದಕ್ಕೆ. ಇದು ಪಡ್ಯ ಅಂತ.
ಹ್ಮ್ ಹ್ಮ್
ಪಡ್ಯ ಅಂದ್ರೆ ಇದು ಎಲೆ ಅಡಿಕೆ ತಿಂತಾರಲ್ಲ, ಎಲೆ ಅಡಿಕೆ ತಿಂದು ಈಗಾದ್ರೆ ಬೇಸಿನಿಗೆಲ್ಲ ಹೋಗಿ ಹಾಕ್ತಾರಲ್ಲ. ಮೊದ್ಲೆಲ್ಲ ಅಂದ್ರೆ ಇಷ್ಟು ದೊಡ್ಡ ಮನೆ ಅಲ್ಲ, ಅದಕ್ಕೆ ಅಲ್ಲಲ್ಲಿ ಹೋಗಿ ಉಗುಳ್ಲಿಕ್ಕೆ ಬಾರ್ದಲ್ಲ, ಅದಕ್ಕೆ ಅಲ್ಲಲ್ಲೇ ಇಟ್ಟುಕೊಳ್ಳುದು. ವೀಳ್ಯದಲ್ಲಿ ತಿನ್ನುವವರು ಅಲ್ಲಲ್ಲೇ ನೋಡಿ ತುಂಬ ಉಂಟು. ಇದು ಇಲ್ಲಿ ಒಂದು ನಾಲ್ಕುಂಟು, ಅಲ್ಲಿ ದೊಡ್ಡದೊಂದು ಉಂಟು, ಅಲ್ಲಿ ನಾನು ಅದಕ್ಕೆ ಇಟ್ಟಿದ್ದೇನೆ ಅಲ್ಲಿ ಚಾವಡಿಯಲ್ಲಿ.
ಹಾ ಹಾ
ಅಂದ್ರೆ ಅದೆಲ್ಲ ದೊಡ್ಡವರೆಲ್ಲ ಸ್ವಲ್ಪ ಏಜ್.
ಬಿಡು, ಅಲ್ಲಿ ಇಲ್ಲಿ ಒಗೆಯೋದನ್ನ
ಅಲ್ಲಿ ಇಲ್ಲಿ ಉಗಿಬಾರ್ದಲ್ಲ, ಅದಕ್ಕೆ
ಅದಕ್ಕೆ ಅಲ್ಲಿ ಹೋಗಿ ಉಗಿ, ಹಾ,
ಎಲ್ಲ ವೀಳ್ಯದಲ್ಲಿ ತಿನ್ನುವವರೇ ಹೆಚ್ಚಾಗಿ ಇರ್ತಿದ್ದದ್ದು.
ಹಾ, ಹಾ.
ಎಲ್ಲ ಅಲ್ಲಿ ಅಲ್ಲಿ ಇಟ್ಟುಕೊಳ್ಳುದು ಅವರು.
ಸಾಮಾನ್ಯವಾಗಿ ಆತರ ಮಾಡೋದಕ್ಕೆ.
ಸಾಮಾನ್ಯವಾಗಿ ಬೆಳಿಗ್ಗೆಯಿಂದ ಸ್ವಲ್ಪ ಇದು ಮಾಡಿ ಅದನ್ನ ಎಲ್ಲ ಕೊಂಡೋಗಿ ಚೆಲ್ತಾರೆ ಮತ್ತೆ.
ಹಾ, ಹಾ.
ನೋಡಿ ಇಲ್ಲಿ ಇದೆಲ್ಲ ಮೊದ್ಲಿನೆಲ್ಲ ಪಾತ್ರಗಳು.
ಪಾತ್ರೆಗಳ, ಹಾ. ಎಲ್ಲ ತಾಮ್ರದ ಪಾತ್ರೆಗಳು.
ಎಲ್ಲ ತಾಮ್ರದ ಪಾತ್ರೆಗಳು. ಇದು ಬಟ್ಲು ನೋಡಿ.
ತಟ್ಟೆ. ಹ್ಮ್ ಹ್ಮ್
ಇದು ಬಟ್ಲು ನೋಡಿ. ಮತ್ತೆ ಇದು ಚಿನ್ನ ಎಲ್ಲ ಇಡುವಂತ ಪಾತ್ರೆಗಳು.
ಹ್ಮ್ ಹ್ಮ್ ಹ್ಮ್
ಚಿನ್ನ ಇಡುವ, ಆಭರಣ ಇಡುವ ಪೆಟ್ಟಿಗೆ, ತಾಮ್ರದ್ದು ಪೆಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಇದು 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 ದೇವಪಾಜಿರಿ. ದೇವಪಾಜಿರಿ ಹಾಕೊಂಡು ಹೋಗ್ತಿದ್ದದ್ದು ಪಾದುಕೆ.
ಪಾದುಕೆಗಳು.
ಪಾದುಕೆ.
ಹ್ಮ್ ಹ್ಮ್
ಚೆನ್ನೆಮಣೆ ಅಂತ ಹೇಳಿ.
ಚೆನ್ನಮಣೆ, ಹಾ.
ಚೆನ್ನೆಮಣೆ ಇದರಲ್ಲಿ ಕಾಯಿ ಕಾಯಿ ಇರ್ತದೆ. ಈ ಆಟಿ ತಿಂಗಳಲ್ಲೆಲ್ಲ ತುಂಬಾ ಮಳೆ ಬಂದಿರ್ತದಲ್ಲ, ಆಗ ಎಲ್ಲ ಮನೆಯವರೆಲ್ಲ ಮನೆ ಒಳಗೆ ಇರ್ತಾರಲ್ಲ, ಅವ್ರಿಗೆ ಏನಾದ್ರೂ ಒಂದು ಹೆಂಗಸರಿಗೆಲ್ಲ ಆಡ್ಲಿಕ್ಕೆ ಬೇಕಲ್ಲ, ಅದಕ್ಕೆ ಇದರಲ್ಲಿ ಆಟ ಆಡುದು. ಮತ್ತೆ ಇದೆಲ್ಲ ಉಪ್ಪಿನಕಾಯಿ ಹಾಕುವಂತದ್ದು.
ಹ್ಮ್ ಹ್ಮ್
ಮತ್ತೆ ನೋಡಿ ಇದೆಲ್ಲ ಮರದ್ದೇ ಸೌಟುಗಳು.
ಮರ ಸೌಟ, ಹಾ.
ಮರದ್ದು ನೋಡಿ ಸೌಟು, ಎಲ್ಲ ಮರದ ಸೌಟು. ಮತ್ತೆ ಇದು ನೋಡಿ ಅನ್ನ ಬಸಿಯುವಂತದ್ದು.
ಭಾಷೆ, ಹಾ.
ಇದು ಮರದ್ದು, ತಾಮ್ರದ್ದೊಂದು ಅಲ್ಲಿ ಉಂಟು.
ಹಾ ಹಾ
ಅಲ್ಲಿ ಇದರಲ್ಲಿ ಇದು ನೋಡಿ ಕಳಸೆ. ಇದು ನೋಡಿ ಎಣ್ಣೆ ಹಾಕುವಂತದ್ದು.
ದೀಪದೆಣ್ಣೆ.
ದೀಪದ ಎಣ್ಣೆ.
ದೀಪದೆಣ್ಣೆ.
ದೀಪದ ಎಣ್ಣೆ ಸಾಕ್ತದೆ. ದೀಪದ ಎಣ್ಣೆದು ಬೇರೆ ಉಂಟು, ಮತ್ತೆ ತೆಂಗಿನ ಎಣ್ಣೆಗೆ ಹಾಕುವಂತದ್ದು ಬೇರೆ ಉಂಟು.
ಅಡಿಗೆ ತೆಂಗಿನ ಎಣ್ಣೆ ಬೇರೆ. ಸಾಮಾನ್ಯವಾಗಿ ಇಲ್ಲಿ ತೆಂಗಿನ ಜಾಸ್ತಿ ತೆಂಗು ಬೆಳಿತಾರೆ ಜಾಸ್ತಿ.
ಇಲ್ಲಿ ತೆಂಗು ಜಾಸ್ತಿ ಇತ್ತು, ಭತ್ತ ತೆಂಗು ಮೊದ್ಲೆಲ್ಲ ಭತ್ತ ತೆಂಗು ಜಾಸ್ತಿ.
ಹ್ಮ್ ಹ್ಮ್
ಇವಾಗೆಲ್ಲ ನಾವು ಗದ್ದೆಯಲ್ಲಿ ಎಲ್ಲ ಕಡೆ ಅಡಿಕೆ ಮಾಡಿದ್ದೇವೆ.
ಹಾ ಹಾ
ಹಾಗೆ. ಮತ್ತೆ ನೋಡಿ ಇದು ರೋಂದು ಗೋಲು ಅಂತ ಇದಕ್ಕೆ ಹೆಸರು.
ಹಾ ಹಾ
ಇದು ಎರಡು ಉಂಟು ನೋಡಿ, ಇಲ್ಲಿ ಒಂದುಂಟು, ಇಲ್ಲಿ ಒಂದುಂಟು. ಅದು ಈ ಮನೆಗೆ ಕಾಯ್ಲಿಕ್ಕೆ ಬರ್ಬೇಕಲ್ಲ, ಇಷ್ಟು ದೊಡ್ಡ ಮನೆ ಅಲ್ಲ, ಹಾಗೆ ಎಲ್ಲ ತುಂಬಾ ಎಲ್ಲ ಇತ್ತಲ್ಲ ಚಿನ್ನಗಳು, ಆಮೇಲೆ ಎಲ್ಲ ಅಕ್ಕಿ ಮುಡಿ ಬರುವಂತದ್ದು, ಎಲ್ಲ ಗೇಣಿ ಎಲ್ಲ ಬರುವಂತದ್ದು ಎಲ್ಲ ಇರುವಾಗ ತುಂಬಾ ಜನ ಈ ಮನೆಯಲ್ಲಿ.
ಹ್ಮ್ ಹ್ಮ್
ಆಗ ಇಲ್ಲಿ ಇಬ್ರು ಕಾಯ್ಲಿಕ್ಕೆ ಬರ್ಬೇಕು, ನಮ್ಮ ಟೆನೆಂಟ್ ಒಕ್ಕಲಿಗರು. ಒಕ್ಕಲಿಗರು ಇಲ್ಲಿ ಬಂದು ಈ ಮನೆಗೆ ಈ ಕೋಲನ್ನು ಮೊದಲನೇ ದಿವಸ ಯಾರು ಬರ್ತಾರೆ ಈ ಮನೆಗೆ ಕಾಯ್ಲಿಕ್ಕೆ, ಅವನು ಇನ್ನೊಂದು ಮನೆಗೆ ಕೊಂಡೋಗಿ ಹಾಕ್ಬೇಕು.
ಹ್ಮ್ ಹ್ಮ್.
ಇನ್ನೊಂದು ಮನೆಗೆ. ಅದನ್ನು ಅವನು ಕೇಳಲಿಕ್ಕಿಲ್ಲ, ಇದನ್ನು ನೋಡಿದ್ರೆ ಆಯ್ತು, ಅವನು ಮರು ದಿವಸ ಈ ಮನೆಗೆ ಬರ್ಬೇಕು.
ಇದು ಬರಬೇಕು.
ಅವನು ಅದನ್ನು ಮನೆಯ ಒಳಗೆ ಹಾಕಿ ಹೋಗ್ತಾನೆ ಇನ್ನೊಬ್ಬ ಅವನ ಮನೆಗೆ.
ಹಾ ಹಾ ಹಾ.
ಹಾಗೆ ಇಬ್ರು ಜನ ಇಬ್ರು ಮನೆಗೆ ಕೊಂಡೋಗಿ ಹಾಕ್ತಾರೆ.
ಬಟ್ ಯಾರು ಯಾರು ಅಂತ ಫಿಕ್ಸ್ ಮಾಡ್ತಿರ್ಲಿಲ್ಲ.
ಫಿಕ್ಸ್ ಮಾಡುದಿಲ್ಲ, ಅವನು ತರ್ತಾನಲ್ಲ ಅವನು.
ಇಲ್ಲ.
ಅಂದ್ರೆ ಆಗೆಲ್ಲ ಅವರದ್ದೆಲ್ಲ ಮನೆ ನಮ್ಮ ಬೈಲಲ್ಲಿ ಗದ್ದೆ ಎಲ್ಲ ಹೀಗೆ ಗದ್ದೆ, ಆಮೇಲೆ ಆಚೆ ಸೈಡ್ ಈಚೆ ಸೈಡ್ ಮನೆಗಳು. ಇಲ್ಲಿ ಇವನ ಮನೆ ಆದ್ರೆ ಇನ್ನು ಮರು ದಿವಸ ಇನ್ನೊಬ್ಬನ ಮನೆ ಕೊಂಡೋಗಿ ಅವನು ಹಾಕ್ತಾನೆ, ಅವನು ಬರ್ಬೇಕು, ಹೇಳಲಿಕ್ಕಿಲ್ಲ. ಅಲ್ಲಿ ಕೊಂಡೋಗಿ ಇವನು ಬೆಳಿಗ್ಗೆ ಎದ್ದು ಹೋಗುವಾಗ ಅವನ ಮನೆ ಕೊಂಡೋಗಿ ಹಾಕಿ ಹೋಗುದು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಇಬ್ರು ಎರಡು ಮನೆಗೆ ಕೊಂಡೋಗಿ ಹಾಕಿದ್ರೆ ಬೆಳಿಗ್ಗೆಯಿಂದ ಸಂಜೆ ಇಲ್ಲ, ರಾತ್ರಿಯಿಂದ ಬೆಳಿಗ್ಗೆ, ರಾತ್ರಿಯಿಂದ ಬೆಳಿಗ್ಗೆ ಅವರಿಗೆ ಕಾಯ್ಲಿಕ್ಕೆ, ಮನೆ ಕಾಯ್ಲಿಕ್ಕೆ.
ಬೆಳಗ್ಗೆಯಿಂದ ಸಂಜೆವರೆಗೆ ಇಲ್ಲೇ ಇರ್ತಾ ಇದ್ರು. ನೈಟ್ ಮಾತ್ರ, ರಾತ್ರಿಯಿಂದ ಬೆಳಗ್ಗೆ ಕಾಯ್ಲಿಕ್ಕೆ ಮಾತ್ರ. ಹಾ ಹಾ ಹಾ.
ಹಾಗೆ ಇದೆಲ್ಲ ತಾಮ್ರದ್ದೆಲ್ಲ,
ಹ್ಮ್ ಹ್ಮ್.
ಹಿತ್ತಾಳೆದ್ದೆಲ್ಲ. ಇದು ನೋಡಿ, ನಮ್ಮ ಇದೆಲ್ಲ ಉಂಟಲ್ಲ, ಪಲ್ಲಕ್ಕಿ ಎಲ್ಲ ಇತ್ತಲ್ಲ,
ಹಾ ಹಾ
ಪಲ್ಲಕ್ಕಿಗೆ ಬೆಳ್ಳಿ ಸಾಮಾನುಗಳು ಉಂಟು, ಅದಕ್ಕೆಲ್ಲ ಗೊಂಡೆಗಳು ಎಲ್ಲ ಉಂಟು.
ಹಾ ಹಾ.
ಆಮೇಲೆ ಆನೆ ಹಾಗೆ ಮುಖ ಎಲ್ಲ ಉಂಟು. ಅದನ್ನೆಲ್ಲ ಅದಕ್ಕೆ ಸಿಕ್ಕಿಸ್ಲಿಕ್ಕೆ ಉಂಟು. ಅದನ್ನೆಲ್ಲ ತೆಗೆದು
ಪೆಟ್ಟಿಗೆಯಲ್ಲಿ ಇಡ್ತಾ ಇದ್ರು.
ಈ ಪೆಟ್ಟಿಗೆಯಲ್ಲಿ ಇಡುದು. ಇದಕ್ಕೆ ಹೇಳುದು ಬೂರಿನ ಪೆಟ್ಟಿಗೆ ಅಂತ ಹೇಳುದು ತುಳುವಲ್ಲಿ. ಅಂದ್ರೆ ಬೀಳು ಉಂಟಲ್ಲ, ಇದು ನೋಡಿ ಕಾಡಿನಲ್ಲೆಲ್ಲ ಬೀಳು ಇದ್ದದನ್ನು ಅದು ಪೆಟ್ಟಿಗೆ ಮಾಡಿ ಅದು ಹಾಗೆ.
ಹಾ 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 ಹಾ. ಬೀಳಲ್ಲಿ ಮಾಡಿದ ಪೆಟ್ಟಿಗೆ ಅದು. ಹಾ ಹಾ ಹಾ.
ಕಾಡಿನಲ್ಲೆಲ್ಲ ಸಿಗ್ತದಲ್ಲ, ಇದು ಕಬ್ಬಿಣದ ಇದಿರೋದೇನಲ್ಲ, ಬೀಳಿನ ಪೆಟ್ಟಿಗೆ.
ಹೌದೌದು. ಹಾ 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 ಹಾ.
ಇದು ನಮ್ಮ ಅವರು ಚಂದಾಯಜರ ಅವರು ಇದ್ದಾರಲ್ಲ, ಅವರು ಮಲಗಿದ ತೊಟ್ಲು ಇದು.
ಹ್ಮ್ ಹ್ಮ್. ಇದು ಏನಿದು ಇದು?
ನೋಡಿ, ಇದು ಕಬ್ಬು ಉಂಟಲ್ಲ, ಕಬ್ಬಿನ ರಸ.
ಹಾ ಹಾ ಹಾ
ಮೊದ್ಲೆಲ್ಲ ಪೇಟೆಗೆಲ್ಲ ಹೋಗ್ಲಿಕ್ಕಿಲ್ಲ, ಹಳ್ಳಿ ಮನೆಯಲ್ಲೇ ಮಾಡುದು.
ಹಾ ಹಾ ಹಾ
ಮತ್ತೆ ಮೊದ್ಲಿನವರೆಲ್ಲ ಹೊರಗಡೆ ತಿನ್ಲಿಕ್ಕಿಲ್ಲ, ಇಲ್ಲಿಯೇ ಜ್ಯೂಸ್ ಮಾಡುದು.
ಹಾ ಹಾ. ಸೊ ಹೇಗೆ ಮಾಡೋದು ಇದು?
ಇದು ಹೀಗೆ ತಿರುಗಿಸ್ಲಿಕ್ಕುಂಟು, ಮೇಲೆ ಬರ್ತದೆ.
ಹಾ, ಅದು ಮೇಲೆ ಬರುತ್ತೆ ಅದು.
ಇದು ನೋಡಿ, ಇಲ್ಲಿಗೆ ಕಬ್ಬನ್ನೆಲ್ಲ ಕೊಡ್ಲಿಕ್ಕುಂಟು.
ಆ ಮಧ್ಯದಲ್ಲಿ ಕೊಡಬೇಕು.
ಅದು ತಿರುಗುತ್ತದೆ ತಿರುಗುತ್ತದೆ.
ಹಾ ಹಾ.
ಅದು ತಿರುಗುವಾಗ ಅಲ್ಲಿ ಇದಾಗ್ತದಲ್ಲ, ರಸ ಬರ್ತದೆ.
ಇವಾಗ ಏನು ಇವಾಗ ಲೇಟೆಸ್ಟ್ ಏನು ಮಿಷನ್ ಇದೆ ಆ ಥರ ಮಾಡಿ.
ಮಿಷನ್ ಹಾಗೆ ಆ ತರ ಮಾಡಿ ನೋಡಿ ಇಲ್ಲಿ ಇಳೀತದೆ ರಸ.
ಅದು ಮಧ್ಯ ಅದು ಮಧ್ಯದಲ್ಲಿ ಹಾಕೋದಾ?
ಮಧ್ಯದಲ್ಲಿ ಹಾಕ್ಲಿಕ್ಕೆ ಇತ್ತಂತೆ ಅದಕ್ಕೆ.
ಹಾ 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 ಹಾ.
ಆಮೇಲೆ ಇದನ್ನು ಹೀಗೆ ತಿರುಗಿಸುದು.
ಹ್ಮ್.
ಈಗ ಅದನ್ನು ಕೂತು ಈಗ ಕೂತು ಕೂತು ಅದಕ್ಕೆ ವರ್ಷ ಆಯ್ತಲ್ಲ, ಹೀಗೆ ತಿರುಗುತ್ತದೆ, ಹೀಗೆ ತಿರುಗುತ್ತಿತ್ತಂತೆ.
ಹಾ ಹಾ.
ಅದರ ನಡು ನಡುಗೆ ಕೊಡ್ತಾರೆ ಕಬ್ಬನ್ನು, ಅದರಲ್ಲಿ ರಸ ತೆಗೆದು ಮನೆಯಲ್ಲೇ ಮಾಡುದು ಜ್ಯೂಸು.
ಓಕೆ. ಹಾ, ಜ್ಯೂಸ್ ಮಾಡ್ತಾ ಇದ್ರು.
ಆಮೇಲೆ ನೋಡಿ, ಇದು ಕಬ್ಬಿಣದ್ದು ಗುಂಡು.
ಹ್ಮ್ ಹ್ಮ್. ಗುಂಡು. Okay okay.
ಇದು ಟಿಪ್ಪು ಸುಲ್ತಾನ ಇದ್ದಾನಲ್ಲ, ಟಿಪ್ಪು ಸುಲ್ತಾನ ಅಲ್ಲಿ ಗಡಾಯಿಕಲ್ಲು ಉಂಟಲ್ಲ ನೋಡಿ, ಇಲ್ಲಿ ಗಡಾಯಿಕಲ್ಲು ಕಾಣ್ತದೆ, ಗಡಾಯಿಕಲ್ಲು ಅಲ್ಲಿ ನೋಡಿ, ಇಲ್ಲಿ ಕಾಣ್ತದೆ ಕಿಟಕಿಗೆ.
ಹಾಂ ಹಾಂ ಹಾಂ. ಗಡಾಯಿಕಲ್ಲ. ಹಾಂ ಹಾ ಹಾ. ನಿಮ್ಮನೆ, ಹಾ, ನಿಮ್ಮನೆ ಕಾಣ್ತದೆ. ಹಾ.
ಓಕೆ, ಹಾ ಹಾ.
ಅಲ್ಲಿಂದ ಇಲ್ಲಿಗೆ ಇದು ಮಾಡೋದು, ಎಂತ ಬಂದೂಕು ಬಿಡುದು.
ಹಾ, ಅಲ್ಲಿಂದ ಇಲ್ಲಿಗೆ ಬಿಡ್ತಾ ಇದ್ರು.
ಅಲ್ಲಿಂದ ಇಲ್ಲಿಗೆ ಬಿಡುದು ಬಂದೂಕು.
ಹ್ಮ್.
ಆ ಗುಂಡುಗಳೆಲ್ಲ ಉಂಟಲ್ಲ, ನಾವಿಲ್ಲಿ ಮಾರ್ಗ ಮಾಡಿದ್ದೆವು. ಮಾರ್ಗ ಉಂಟು ನಮ್ಮದಿಲ್ಲಿ.
ಹಾ ಹಾ
ಅಲ್ಲಿಗೆ ಬೀಳುದು. ಅಲ್ಲಿಗೆ ಮನೆಯನ್ನು ಡೆಮಾಲಿಷ್ ಮಾಡ್ಬೇಕು ಅಂತ. ಅಂದ್ರೆ ಇಲ್ಲಿ ಎಲ್ಲ ತುಂಬಾ ದುಡ್ಡಿನವರೆಲ್ಲ ಇದ್ರಲ್ಲ, ಜಮೀನ್ದಾರರೆಲ್ಲ ಇದ್ರಲ್ಲ, ಹಾಗೆ ಅವನಿಗೆ ಗ್ರಜ್, ಈ ಮನೆಯನ್ನು ಡೆಮಾಲಿಷ್ ಮಾಡ್ಬೇಕು ಅಂತ. ಅಲ್ಲಿಂದ ಇಲ್ಲಿಗೆ ಬಂದು ಇದು ಬಿಡುದು ಫಿರಂಗಿ. ಅಲ್ಲಿ ಫಿರಂಗಿ ಉಂಟು ಈಗ ಸಹ.
ಫಿರಂಗಿ ಬಿಡುದು. ಈಗಲೂ ಉಂಟಾ?
ಈಗಲೂ ಉಂಟು ಮೇಲೆ.
ಹಾ ಹಾ
ಅಲ್ಲಿಂದ ಇಲ್ಲಿಗೆ ಬಿಡುದು. ಆದ್ರೆ ನೋಡಿ, ಇಲ್ಲಿ ಎಲ್ಲ ಉಂಟಲ್ಲ, ಇಲ್ಲಿ ನಮ್ಮ ಜಾಗದಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಹಿಂದುಗಡೆ ಬರುವಾಗ ಇದು ಸಿಕ್ಕಿತಲ್ಲ ಕಲ್ಲು, ಪಾದ ಕಲ್ಲು ಸಿಕ್ಕಿತಲ್ಲ.
ಕಲ್ಲು, ಹಾ. ಹಾ ಹಾ
ಅಲ್ಲಿ ಬರುವಾಗ ಈ ಕಲ್ಲು ಮನೆಗೆ ಬೀಳ್ಲಿಕ್ಕೆ ಬಿಡುದಿಲ್ಲ, ಅದು ಅಲ್ಲಿ ರೋಡ್ಗೆ ಬೀಳುದು. ಅದು ನಾವು ರೋಡ್ ಮಾಡುವಾಗ ಈ ಕಲ್ಲುಗಳೆಲ್ಲ ಸಿಕ್ಕಿದೆ ನೋಡಿ, ಇದೆಲ್ಲ ಕಲ್ಲುಗಳು ಉಂಟಲ್ಲ, ಇದೆಲ್ಲ ಕಲ್ಲುಗಳು ಅಲ್ಲಿ ನಮ್ಗೆ ಅಗಿಯುವಾಗ ಸಿಕ್ಕಿದೆ.
ಕಲ್ಲುಗಳೆಲ್ಲ. ಫಿರಂಗಿ ಕಲ್ಲುಗಳು.
ಇದನ್ನು ಡೆಮಾಲಿಷ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವನಿಗೆ.
ಮನೆ ಡೆಮಾಲಿಷ್ ಮಾಡಕ್ಕಾಗ್ಲಿಲ್ಲ.
ಆಗ್ಲಿಲ್ಲ. ಆಮೇಲೆ ನೋಡಿ, ಇದೆಲ್ಲ ಉಂಟಲ್ಲ ಈ ಕಲ್ಲುಗಳು ನೋಡಿ, ಇದು ಕಲ್ಲು.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಎಲ್ಲ ಗುದ್ದುವ ಕಲ್ಲುಗಳು.
ಹ್ಮ್ ಹ್ಮ್.
ಅಡಿಕೆ ಏಜ್ಡ್ನವರಿಗೆ ಅಡಿಕೆ ತಿನ್ಲಿಕ್ಕೆ ಆಗುದಿಲ್ಲಲ್ಲ, ಅದರಲ್ಲಿ ಗುದ್ದಿ ಕೊಡುದು ಅಡಿಕೆ ಎಲ್ಲ.
ಅಡಿಗೆಗೆ, ಹಾ.
ನೋಡಿ, ಇದು ಉಪ್ಪಿನ ಭರಣಿ.
ಉಪ್ಪಿನ ಭರಣಿ.
ಇದು ಮಣ್ಣಿದ್ದು.
ಮಣ್ಣಿಂದ, ಹಾ.
ಮಣ್ಣಿದ್ದು ಉಪ್ಪಿನ ಭರಣಿ ನೋಡಿ. ಮತ್ತೆ ಇದು ಮಜ್ಜಿಗೆ ಕಡಿಯುವಂಥದ್ದು. ಮಜ್ಜಿಗೆ ಇಲ್ಲಿ ಇದನ್ನು ನೆಲಕ್ಕೆ ಇಡ್ತಿದ್ರು.
ಹ್ಮ್ ಹ್ಮ್.
ಹೀಗೆ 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 ಇಡುದು ಇದನ್ನು ನೆಲಕ್ಕೆ. ನೆಲಕ್ಕೆ ಇಟ್ಟು ಇದು ಅದು ಫಿಕ್ಸ್ ಆಗಿರ್ತದೆ ನೆಲದ ಒಳಗೆ. ಆಮೇಲೆ ಇದನ್ನು ಮಜ್ಜಿಗೆ ಕಡಿಯುದು.
ದಾರ ಹಾಕ್ಬಿಟ್ಟು ಕಡಿಯೋದು.
ದಾರ ಹಾಕಿ ಕಡಿಯುದು. ಈಗೆಲ್ಲ ಮಿಕ್ಸಿಯಲ್ಲಿ ಇದರಲ್ಲೆಲ್ಲ ಮಾಡ್ತಾರಲ್ಲ.
ಹ್ಮ್ ಹ್ಮ್.
ಈಗ ಇದು ಮೊದಲಿನ ಮಜ್ಜಿಗೆ ಕಡಿಯುವಂಥದ್ದು.